ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು, jolada rotti mutagi ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಕರ ಹಾಗೂ ತುಂಬ ಸುಲಭವಾಗಿ ಮಾಡುವಂಥದ್ದು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಒಂದು ಚಿಕ್ಕದಾದ ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ 2 ಹಸಿ ಮೆಣಸಿನಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ ಇವಾಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ನಾವು rotti mutagi ಮಾಡಿ ತಿಂತೀವಲ್ಲ, ಆವಾಗ ಸ್ವಲ್ಪ ಖಾರ, ಹಸಿ ಖಾರ ಬಾಯಿಗೆ ಸಿಗಬೇಕು, ಅಷ್ಟು ತರಿ ತರಿಯಾಗಿರಬೇಕು. ನಾನಿಲ್ಲಿ ಒಂದು ಬಿಸಿ ಬಿಸಿಯಾದ ಜೋಳದ ರೊಟ್ಟಿನ ತಗೊಂಡು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹಳ್ಳಿಗಳ ಕಡೆ ಎಲ್ಲ ನಾವು ಇವಾಗ ಏನು ಖಾರ ರುಬ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಒಂದು ಸಣ್ಣ ಉರುಳಿರುತ್ತಲ್ಲ, ಆ ಕಲ್ಲಲ್ಲಿ ಕುಟ್ಟಿ ಅದೇ ಕಲ್ಲಿನಲ್ಲಿ ಸಣ್ಣ ಸಣ್ಣ rotti ಪೀಸನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಕಲ್ಲಿಂದ ಕುಟ್ಕೊಂಡು rotti ಮುಟ್ಗಿನ ಮಾಡ್ತಾರೆ. ಕಲ್ಲು ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಅದೇ ಖಾರ ಮಾಡಿರೋ ಜಾರ್ ಇದೆ ಅಲ್ವಾ, ಅದರಲ್ಲೇ ಜಾರಲ್ಲಿ ಹಾಕ್ಕೊಂಡು 1ರಿಂದ 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಫುಲ್ಲು ನೈಸಾಗಿ ಗ್ರೈಂಡ್ ಮಾಡ್ಕೋಬಾರ್ದು, ಈ ಥರ ಸ್ವಲ್ಪ ತರಿ ತರಿಯಾಗಿರಬೇಕು. ಜಸ್ಟ್ 1ರಿಂದ 2 ರೌಂಡ್ ಹಾಕಿದರೆ ಈ ಥರ ನಮಗೆ ಪೌಡ್ರು ಸಿಗುತ್ತೆ. ನೋಡಿ, ಇದನ್ನು ಇವಾಗ ನಾನು ಚೆನ್ನಾಗಿ ಸ್ವಲ್ಪ ನಾದ್ಕೋತೀನಿ, ಅಂದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು rotti ಜೊತೆ ಖಾರ. ಇದನ್ನು ನೀವು ಹಸಿ ಮೆಣಸಿಕಾಯಿ ಬದಲು ಒಣ ಮೆಣಸಿಕಾಯಿ ಅಥವಾ ಖಾರದ ಪುಡಿನೂ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೈಸ್ಕೂಲಲ್ಲಿರಬೇಕಾದ್ರೆ ಹಾಸ್ಟೆಲಲ್ಲಿ ನನ್ನ ಫ್ರೆಂಡ್ ಮಾಡ್ಕೊಂಡು ಬರ್ತಾಯಿದ್ರು, ತುಂಬಾ ಟೇಸ್ಟಿಯಾಗಿರ್ತಿತ್ತು. ಅದನ್ನೇ ನೆನೆಸ್ಕೊಂಡು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಜಸ್ಟ್ ಒಂದ್ಸರಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಾಗಿತ್ತು. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ rotti mutagi ರೆಡಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನಲ್ಲಿ ನೀವು ಇನ್ನೂ ಹಲವಾರು ರೀತಿಯ ವೆಜ್ ಅಡುಗೆಗಳನ್ನು ನೋಡಬಹುದು. ನಿಮಗೆ ಯಾವ ಥರನಾದ ಅಡುಗೆಗಳು ಇಷ್ಟ ಆಗುತ್ತೋ ಅದನ್ನು ಕಮೆಂಟ್ ಮಾಡದೆ ನಾನು ಅದೇ ರೆಸಿಪಿನ ಟ್ರೈ ಮಾಡಿ ನಿಮಗೆ ತೋರಿಸಲಿಕ್ಕೆ ಇಷ್ಟಪಡ್ತೇನೆ. ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.